ಮುಗಿದರೂ ಮುಗಿಯದಿರುವ ಒಳಚರಂಡಿ ಕಾಮಗಾರಿ ಮತ್ತೊಮ್ಮೆ ಕುಶಾಲನಗರ ಪುರಸಭಾ ಸಾಮಾನ್ಯ ಕಲಾಪದಲ್ಲಿ ಸೌಂಡ್ ಮಾಡಿದೆ. ಯುಜಿಡಿಗೆ ಬಿಡುಗಡೆಯಾದ ಅನುದಾನ ಹಾಗೂ ಕಾಮಗಾರಿಯ ಬಗ್ಗೆ ತನಿಖೆ ನಡೆಸುವಂತೆ ಕೈಗೊಂಡ ನಿರ್ಣಯದ ಬಗ್ಗೆ ಸದಸ್ಯರಾದ ಆನಂದ್ ಹಾಗೂ ಪ್ರಕಾಶ್ ಸಭೆಯಲ್ಲಿ ಪ್ರಸ್ತಾಪಿಸಿದರು. ಸರ್ಕಾರದ ಹಣ ಪೋಲಾಗಿದೆ, ಆದ್ದರಿಂದ ಕಾಮಗಾರಿಯ ಬಗ್ಗೆ ತನಿಖೆ ನಡೆಸಬೇಕೆಂದು ತಿಮ್ಮಪ್ಪ ಆಗ್ರಹಿಸಿದರು. ಈ ವೇಳೆ ಸಭೆಗೆ ಮಾಹಿತಿ ನೀಡಿದ ಜಲಮಂಡಳಿ ಇಂಜಿನಿಯರ್ ಉಮೇಶ್ ಚಂದ್ರ, UGD ಕಾಮಗಾರಿ ಬಹುತೇಕ ಪೂರ್ಣಗೊಂಡಿದ್ದು, ಮನೆಗಳಿಗೆ ಸಂಪರ್ಕ ನೀಡಿ ನಿರ್ವಹಣೆ ಮಾಡಬೇಕಿದೆ. ಇದಕ್ಕಾಗಿ 12.5 ಲಕ್ಷ ಹಣವನ್ನು ಪುರಸಭೆ ನೀಡಬೇಕು ಎಂದು ಹೇಳಿದರು. ಈ ಬಗ್ಗೆ ಸುದೀರ್ಘ ಚರ್ಚೆ ನಡೆದು ಸಭೆಯು ಮಹತ್ವದ ನಿರ್ಣಯವೊಂದನ್ನು ಕೈಗೊಂಡಿತು. UGD ಕಾಮಗಾರಿ ಸಮರ್ಪಕವಾಗಿ ನಡೆದಿರುವ ಪಟ್ಟಣಗಳಿಗೆ ನಿಯೋಗ ತೆರಳಿ ಪರಿಶೀಲನೆ ನಡೆಸುವಂತೆ, ಆ ಬಳಿಕ ಮುಂದಿನ ಕ್ರಮ ಕೈಗೊಳ್ಳುವಂತೆ ಸರ್ವ ಸದಸ್ಯರು ನಿರ್ಣಯ ಅಂಗೀಕರಿಸಿದರು. ಜಮಾ ಖರ್ಚಿನ ವರದಿಯಲ್ಲಿ 88 ಲಕ್ಷ ವ್ಯತ್ಯಾಸ ಕಂಡುಬಂದಿರುವ ಬಗ್ಗೆ ಸಭೆಯ ಆರಂಭದಲ್ಲೇ ಡಿಕೆ ತಿಮ್ಮಪ್ಪ ಸ್ಪಷ್ಟೀಕರಣ ಕೇಳಿದರು. ಧ್ವನಿಗೂಡಿಸಿದ ಜೈವರ್ಧನ್ ಹಾಗೂ ಅಮೃತರಾಜ್ ಲೋಪವನ್ನು ಎತ್ತಿ ಹೇಳಿದರು. ಇದನ್ನು ಸರಿಪಡಿಸಿ ಮತ್ತೊಮ್ಮೆ ಮಂಡಿಸಿದರೆ ಮಾತ್ರ ಅನುಮೋದನೆ ನೀಡುವುದಾಗಿ ವಿಪಕ್ಷ ಸದಸ್ಯರು ಹೇಳಿದಾಗ ಮುಖ್ಯಾಧಿಕಾರಿ ಗಿರೀಶ್ ಒಪ್ಪಿಗೆ ಸೂಚಿಸಿದರು. ಹಳೆಯ ಮನೆಗಳಿಗೆ ಎನ್ಒಸಿ ನೀಡದಿರುವ ಬಗ್ಗೆ ಜಗದೀಶ್ ಪ್ರಸ್ತಾಪಿಸಿ ಚರ್ಚೆಗೆ ದಾರಿ ಮಾಡಿಕೊಟ್ಟರು. ಅನಧಿಕೃತ ಹಾಗೂ ಕಾನೂನು ಉಲ್ಲಂಘಿಸಿರುವ ಮನೆಗಳಿಗೆ ಎನ್ಒಸಿ ನೀಡದಂತೆ ಸುಪ್ರೀಂ ಕೋರ್ಟ್ ಆದೇಶವಿದೆ ಎಂದು ಮುಖ್ಯಾಧಿಕಾರಿ ಗಿರೀಶ್ ಸ್ಪಷ್ಟನೆ ನೀಡಿದರು. ಜನಸಾಮಾನ್ಯರಿಗೆ ತೊಂದರೆಯಾಗದಂತೆ ಹಳೆಯ ಮನೆಗಳಿಗೆ ಎನ್ಒಸಿ ನೀಡಬೇಕೆಂದು ಜೈವರ್ಧನ್, ಆನಂದ್ ಕುಮಾರ್, ಅಮೃತರಾಜ್, ನವೀನ್, ಹರೀಶ್ ಹಾಗೂ ಪ್ರಕಾಶ್ ತಾಕೀತು ಮಾಡಿದರು. ಮೀನುಗಾರಿಕಾ ಇಲಾಖೆ ವತಿಯಿಂದ 2 ಕೋಟಿ ವೆಚ್ಚದಲ್ಲಿ ಕುಶಾಲನಗರ, ಸೋಮವಾರಪೇಟೆಗಳಲ್ಲಿ ಸುಸಜ್ಜಿತ ಹೈಟೆಕ್ ಮೀನು ಮಾರುಕಟ್ಟೆ ನಿರ್ಮಾಣಕ್ಕೆ ಪ್ರಸ್ತಾಪ ಸಲ್ಲಿಸಿರುವ ಬಗ್ಗೆ ಇಲಾಖಾಧಿಕಾರಿ ಮಿಲನಾ ಭರತ್ ಹೇಳಿದರು. ಕುಶಾಲನಗರದ ಕಾವೇರಿ ಬಡಾವಣೆಯಲ್ಲಿ 10 ಸೆಂಟ್ ಜಾಗ ಗುರುತಿಸಲಾಗಿದೆ ಎಂದು ಅವರು ಹೇಳಿದರು.
ಅಂತ ಕೇಳಿದ್ವಿ. ನಮಗೆ ಇಲ್ಲಿಂದ ಪುರಸಭೆಯಿಂದ ಕೇಳಿದಾಗ ಕೊಡ್ತೇವೆ ಅಂತ ಹೇಳಿದ್ರು. ನಾವು ಅದನ್ನು ಬಂದು ಇನ್ಸ್ಪೆಕ್ಷನ್ ಕೂಡ ತಮ್ಮಗಳ ಪ್ರೆಸೆನ್ಸಲ್ಲೇ ನಾವು ಆ ಜಾಗವನ್ನು ಪರಿಶೀಲನೆ ಮಾಡಿದ್ವಿ. ನಮಗೆ ಅದಕ್ಕೆ DPR ಮಾಡಲಿಕ್ಕೆ ನಾವು ಮಾಡೋದಿಲ್ಲ, KFDC ಅಂತ ಹೇಳಿ ನಮ್ಮ ಸಂಸ್ಥೆ ಇದೆ, ಅವ್ರು ಮಾಡಬೇಕಾಗತ್ತೆ. ಅವರು ಕೂಡ ಬಂದು DPR ಮಾಡಿದ್ದಾರೆ. DPR ಅನ್ನು ನಾವು ಕಳಿಸ್ಕೊಟ್ಟಿದ್ದೇವೆ. ಮೀನುಗಾರಿಕೆ ಇಲಾಖೆ ಮತ್ತು ಪುರಸಭೆಯಿಂದ ನಾವು ಏನು ಕೆಲಸಗಳು ಮಾಡಬೇಕಿತ್ತು ಅದನ್ನು ಮಾಡಿ ನಾವು ಸರ್ಕಾರಕ್ಕೆ ಕಳಿಸಿದ್ದೇವೆ. ಸರ್ಕಾರದಲ್ಲಿ ಮತ್ತೆ ಇದನ್ನು ಮಾನ್ಯ ಸಚಿವರು ಮತ್ತೆ ಕೇಳಿದ್ದಾರೆ, ಏನಾಗಿದೆ ಈ ಮೂರು ಮಾರ್ಕೆಟ್ ಅಂತ ಹೇಳಿ. ನಮ್ಮ ಕುಶಾಲನಗರ ಪುರಸಭೆಯದ್ದು ಮತ್ತು ಸೋಮವಾರಪೇಟೆಯದ್ದು ಮತ್ತು ಶಿವಮೊಗ್ಗ ಜಿಲ್ಲೆಯ ಶಿರಾಳಕೊಪ್ಪ, ಈ ಮೂರೂ ತಾಲೂಕಿದ್ದು ಪ್ರಪೋಸಲ್ ಸರ್ಕಾರಕ್ಕೆ ಹೋಗಿದೆ. ನಾವಿಲ್ಲಿ 200 ಲಕ್ಷವನ್ನು ಕೇಳಿದ್ದು ಈ ತಾಲೂಕಿಗೆ. ಅದು ಹೇಗೆ ಅಂದರೆ, ಹೈಟೆಕ್ ಮಾರ್ಕೆಟನ್ನು ಮಾಡಿ ನಿಮಗೆ ನಾವು ಹಸ್ತಾಂತರ ಮಾಡುವಂತಹದ್ದು ಒಂದು ಸ್ಕೀಮ್. ನಾವು ಕಳೆದ ವರ್ಷ ಈ ಪ್ರೊಸೀಜರ್ ಮುಗಿಸ್ಬೇಕಾದ್ರೆ ತುಂಬ ತಡ ಆದ ಕಾರಣ ನಮಗೆ ಮತ್ತೆ ಮಾರ್ಚ್, ಏಪ್ರಿಲ್, ಮೇವರೆಗೂ ಅದು ಪೆಂಡಿಂಗ್ ಆಯಿತು. ಜೂನಿಂದ ಮತ್ತೆ ಅದು ಪ್ರಾಸೆಸ್ ಆಗ್ತಾ ಇದೆ.
ಜಾಗದ ದಾಖಲೆ ಯಾರ ಹೆಸರಿನಲ್ಲಿದೆ ಎಂಬುದನ್ನು ಗುರುತಿಸಿ ಎಲ್ಲ ದಾಖಲೆಗಳನ್ನು ಇಲಾಖೆಗೆ ಸಲ್ಲಿಸಬೇಕೆಂದು ತಿಮ್ಮಪ್ಪ ಸಲಹೆ ನೀಡಿದರು. ಯೋಜನೆ ಅನುಷ್ಠಾನಕ್ಕೆ ಸಭೆ ಒಪ್ಪಿಗೆ ನೀಡಿತು. ಬಸವೇಶ್ವರ ಬಡಾವಣೆ ರಸ್ತೆಯ ತೇಗದ ಮರ ತೆರವುಗೊಳಿಸಲು ನವೀನ್ ಕುಮಾರ್ ಮನವಿ ಮಾಡಿದರೆ, ಗೊಂದಿಬಸವನಹಳ್ಳಿ ರಸ್ತೆಯ ಹುಣಸೆ ಮರ ತೆರವಿಗೆ ಪ್ರಕಾಶ್ ಸಲಹೆ ನೀಡಿದರು. ಇದೇ ಬಡಾವಣೆಯ ಅಪಾಯಕಾರಿ ಮರಗಳನ್ನು ತೆರವುಗೊಳಿಸಲು ಜಗದೀಶ್ ಒತ್ತಾಯಿಸಿದರು. ಬೆಂಡೆಬೆಟ್ಟ ಕಡೆಯಿಂದ ಬರುವ ಕಾಡಾನೆಗಳು ಮತ್ತು ಮಂಗಗಳ ಹಾವಳಿಗೆ ಕ್ರಮವಹಿಸುವಂತೆ ಪ್ರಕಾಶ್ ಮತ್ತು ರೇಣುಕಾ ಒತ್ತಾಯಿಸಿದರು. ದಂಡಿನಪೇಟೆ ಸೇರಿದಂತೆ ಅನೇಕ ಬಡಾವಣೆಗಳಲ್ಲಿರುವ ಶಿಥಿಲ ವಿದ್ಯುತ್ ಕಂಬಗಳನ್ನು ಬದಲಾಯಿಸುವಂತೆ ಆನಂದ್ ಕುಮಾರ್, ಶಿವಕುಮಾರ್, ಜಯಲಕ್ಷ್ಮಮ್ಮ, ನವೀನ, ಹರೀಶ್ ಹಾಗೂ ರೂಪಾ ಮನವಿ ಮಾಡಿದರು. ಈ ಬಗ್ಗೆ 10 ಕೋಟಿಗೆ ಡಿಪಿಆರ್ ಸಿದ್ಧವಿದ್ದು ಶೀಘ್ರ ಕ್ರಮವಹಿಸಲಾಗುವುದು ಎಂದು ಚೆಸ್ಕಾಂ ಅಧಿಕಾರಿ ಸುಮೇಶ್ ಹೇಳಿದರು. ಅಧ್ಯಕ್ಷೆ ಜಯಲಕ್ಷ್ಮೀ ಚಂದ್ರು ಅಧ್ಯಕ್ಷತೆ ವಹಿಸಿದ್ದರು. ಉಪಾಧ್ಯಕ್ಷೆ ಪುಟ್ಟಲಕ್ಷ್ಮಿ, ಸ್ಥಾಯಿ ಸಮಿತಿ ಅಧ್ಯಕ್ಷ ಸುರೇಶ್, ಕಂದಾಯ ಅಧಿಕಾರಿ ರಾಮು, ಆರೋಗ್ಯ ಅಧಿಕಾರಿ ಉದಯಕುಮಾರ್ ಮತ್ತಿತರರು ಸಭೆಯಲ್ಲಿ ಹಾಜರಿದ್ದರು.